ಮಾನ್ಯ ವೀಕ್ಷಕರೇ ನಮಸ್ಕಾರ. ನಾನು ಇವತ್ತು ವಿಶೇಷ ಸುದ್ದಿಯೊಂದು ತೆಗೆದುಕೊಂಡು ಬರ್ತಾನಂತ ಹೇಳಿ ಬೆಳಗ್ಗೆ ಹೇಳಿದ್ದೆ ನಿಮಗೆ. ಇವತ್ತು ಸತೀಶ್ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ ಅವರು ghataprabhaಕ್ಕೆ ಆಗಮಿಸಿದರು. ಕಾಂಗ್ರೆಸ್ ಕಾರ್ಯಕರ್ತರ ಪಕ್ಷದ ಒಂದು ಸಭೆಯಲ್ಲಿ ಪ್ರಕಾಶ್ ಡಾಂಗೆ ಅವರ ನಿವಾಸದಲ್ಲಿ ಏರ್ಪಡಿಸಿದಂತಹ ಒಂದು ಸಭೆ ಸಭೆಯಲ್ಲಿ ನೂರಾರು ಜನ ಭಾಗಿಯಾಗಿದ್ದರು. ಇದರಲ್ಲಿ ನಮ್ಮ ನಂಬರ್ ಒನ್ ಚಾನಲ್ ನೇರವಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ಕೆಲವು ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಯಿತು. ಅದನ್ನು ನೀವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು.
ತಂಪಾದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ.
ಓಕೆ, ಯಾವುದು?
ಗೋಕಾಕ ತಾಲೂಕು ಮತಕ್ಷೇತ್ರದಲ್ಲಿ ನೀವು ಈಗ ಅಡ್ಡಾಡ್ತಾ ಇದ್ದೀರಾ. ಈಗ ನಿಮಗೆ ಜನರ ರೀತಿಯಾಗಿ ನಿಮಗೆ ಅಭಿಪ್ರಾಯ ರೀತಿ ರಿಯಾಕ್ಷನ್ ಯಾಕೆ?
ಕಾಂಗ್ರೆಸ್ ಪಕ್ಷ ಇಪ್ಪತ್ತು ವರ್ಷ ಕಟ್ಟಿದವರು, ವಿಶೇಷವಾಗಿ ನಾವು ನಾವು ಎಲ್ಲ ಜನ ಈಗಿನ ಶಾಸಕರಾಗಿದ್ದಾರೆ, ಇವರಾಗಲಿ ಇವರು ನಾಡಿಸ್ಕೊಂಡ್ರೆ ಈ ಆ ಸಂದರ್ಭದಲ್ಲಿ ಯಾರು ಇರಲಿಲ್ಲ. ನನಗೆಲ್ಲರೂ ಕೂಡ ಪರಿಚಯ. ನಾವು ಹತ್ತು ವರ್ಷ ನಾನು ಶಾಸಕನಾಗಿ ದೂರ ಆಗಿರೋದ್ರಿಂದ ಅವರು ದೂರ ಆಗಿದ್ರು, ಗೊತ್ತಾಗಿದೆ. ಸೊ ನಾವೆಲ್ಲಿ ಹೋದಲ್ಲೆಲ್ಲ ಇದೇ ತರ. ಈಗ ಉದಾಹರಣೆ ನಿಮ್ಗೆ ghataprabhaದಲ್ಲಿ ಯಾವ ರೀತಿ ಜನ ಸ್ಪಂದನೆ ಬಂತು, ದುಬ್ಲಾಳಲ್ಲಿ ಬಂತು, ನಿನ್ನೆ ಕೂಡ ನಾವು ಅಂಕಲ್ ಈ ಭಾಗದಲ್ಲಿ ಸಜ್ಜನ ಮಾತಾಡಿದ್ರು. ಸೊ ಎಲ್ಲಿ ಹೋದ್ರು ಕೂಡ ಇದೇ ರೀತಿ ನಮಗೆ ಜನರ ಸಹಕಾರ ಇದೆ ಮತ್ತು ಪಕ್ಷ ದೊಡ್ಡದಾಗಿದೆ. ಪಕ್ಷ ಇದೆ, ತಂದೆ ಅಂತ ಸಿದ್ಧಾಂತ ಇದೆ, ವೋಟರ್ ಇದ್ದಾರೆ, ಅದ್ರ ಜೊತೆ ನಾವು ಇದ್ದೀವಿ.
ಈಗ ನಾಮಿನೇಷನ್ ಯಾವಾಗ ತುಂಬೋದು ನಿಮ್ಮ ಕಾರ್ಯಕ್ರಮ? ಇಪ್ಪತ್ತೊಂದಕ್ಕೆ ಚುನಾವಣೆ ಘೋಷಣೆ ಆಗಿದೆ.
ಇನ್ನೂ ಇಲ್ಲ, ಇನ್ನು ನಮ್ಮ ವರಿಷ್ಠರು ಹೈಕಮಾಂಡ್ ಅಂತಿಮಗೊಳಿಸ್ಬೇಕು ಹೆಸರು. ಈಗ ಲಕ್ಕಣ್ಣವರ ಹೆಸರು ನಾವು ಶಿಫಾರಸ್ ಮಾಡಿದ್ದೀವಿ. ಅಂತಿಮವಾಗಿ ಅವರು ನೀಡಿದ ಮೇಲೆ ಮುಂದಿನ ಹೆಜ್ಜೆ.
ಈಗ ನೀವು ಜಯಪ್ರಕಾಶ್ ಲೋಹಿಯಾ ಆ ಸಿದ್ಧಾಂತದ ಮೇಲೆ ನಡೆದು ಬಂದವರು, ಅನೇಕ ರಾಜಕೀಯ ಏರುಪೇರುಗಳನ್ನು ನೋಡಿದವರು, Karnataka ರಾಜ್ಯದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೊಂದಿದವರು. ಈಗ ನಿಮ್ಮ ಮುಂದಿನ ಗುರಿ ಗೋಕಾಕ ತಾಲೂಕು ನಮ್ಮ ಗ್ರಾಮಕ್ಕೆ, ನಮ್ಮ ಮತಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಏನ್ ಮಾಡ್ತೀರಾ ಮುಂದೆ ನೀವು ಆರಿಸಿಕೊಂಡ ತಕ್ಷಣ?
ಗೋಕಾಕದಲ್ಲಿ ಹಿಂದೂ ಕೂಡ ನಮ್ಮ ಕಾಂಗ್ರೆಸ್ ಸ್ಥಾನ ಇತ್ತು, ಈಗ ಮುಂದೆ ಗೆಲ್ಲಬೇಕು, ಮುಂದುವರ್ಸ್ಬೇಕಂತ ನಮ್ಮ ಆಸೆ ಇದೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಇನ್ನು ಬಹಳಷ್ಟು ಬೆಳವಣಿಗೆ ಆಗಬೇಕು ಗೋಕಾಕ್ ತಾಲೂಕು. ಇಲ್ಲಿ ಬಹಳಷ್ಟು ಉದ್ಯೋಗಗಳು ಸಿಗಬೇಕು ಜನರಿಗೆ, ಇನ್ನು ಸಾಕಷ್ಟು ಸರ್ಕಾರಿ ಯೋಜನೆಗಳು ಈ ಭಾಗಕ್ಕೆ ಬರಬೇಕು. ಸೊ ಇವೆಲ್ಲ ನಮ್ಮ ಬಹಳಷ್ಟು ಕನಸುಗಳಿದೆ, ಅದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ನಾವು ತಾವು ಪದೇ ಪದೇ ಮೀಡಿಯಾದಲ್ಲಿ ಪದೇ ಪದೇ ಒಂದು ರಮೇಶ್ ಜಾರಕಿಹೊಳಿ ಅವರು ಒಂದು ವಸ್ತು ಕಳ್ಕೊಂಡಿದ್ದಾರೆ, ವಸ್ತು ಕಳ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಈಗ ಅದಕ್ಕೆ ಉತ್ತರ ನೀವು ಗೋಕಾಕದಲ್ಲಿ ಒಂದು ಸಮಾವೇಶ ಮಾಡಿ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳ್ತೀರಾ. ಆ ವಸ್ತು ಯಾವುದು ನಮ್ಗೆ ಹೇಳ್ ವಹಿಸ್ತೀರಾ ತಾವು?
ಇಲ್ಲ, ಅದನ್ನ ಅಲ್ಲೇ ಸಾರ್ವಜನಿಕವಾಗಿ ಅದನ್ನ ಇಡೀ ಜನಸಮೂಹದಲ್ಲೇ ಹೇಳಲಿಕ್ಕೆ ಪ್ರಯತ್ನ ಬಂದಾಗ ಟೈಮ್ ಬಂದಾಗ ಹೇಳ್ತೀನಿ.
ಸತೀಶ್ ಜಾರಕಿಹೊಳಿ ಅವರು ತಮ್ಮ ಮಾತಿನಲ್ಲಿ ನಮಗೆ ಗೋಕಾಕ್ ಕ್ಷೇತ್ರದಲ್ಲಿ ನಮ್ಮ ಯಾವುದೇ ಕೆಲಸ ಆಗಬೇಕಾದರೆ ನಮಗೆ ಫೋನಿನ ಮುಖಾಂತರ ಆಗಬಾರದು, ನೇರವಾಗಿ ಆ ಜನಸಾಮಾನ್ಯನಿಗೆ ಆ ಕೆಲಸದ ಕರ್ತವ್ಯ ವಹಿಸಲಿಕ್ಕೆ ತಲುಪಬೇಕನ್ನೋ ಒಂದು ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದರು. ಈಗ ಕಾಂಗ್ರೆಸ್ದಿಂದ ಅಭ್ಯರ್ಥಿ ಯಾರು ಅಂತ ನಮ್ಮ ನಂಬರ್ ಒನ್ ಚಾನಲ್ ನೇರವಾಗಿ ಕೇಳಿದಾಗ, ನಾವಂತೂ ಈಗ ಈಗಾಗಲೇ ಹೈಕಮಾಂಡ್ದಲ್ಲಿ ನಾವು ಅರ್ಜಿ ಕೊಟ್ಟಿದ್ದೀವಿ ಲಖನ್ ಜಾರಕಿಹೊಳಿ ಅವರ ಪರವಾಗಿ. ಈಗ ಹೈಕಮಾಂಡ್ಗೆ ಬಿಟ್ಟ ವಿಷಯ, ಇನ್ನು ಕೆಲವೇ ದಿನಗಳಲ್ಲಿ ಹೈಕಮಾಂಡು ಸಮ್ಮತಿ ಕೊಡುತ್ತೆ ಅಂತ ಹೇಳಿದ್ರು. ಅಕ್ಟೋಬರ್ ಇಪ್ಪತ್ತೊಂದರಂದು ಚುನಾವಣೆ ಅಂತೂ ಘೋಷಣೆ ಆಗಿದೆ. ಸತೀಶ್ ಜಾರಕಿಹೊಳಿ ಅವರು ಮತ್ತೆ ಲಖನ್ ಜಾರಕಿಹೊಳಿ ಅವರು ಅಭ್ಯರ್ಥಿಗಳು. ಈಗ ಅವರು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಗ್ರಾಮ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೂಡಿಸಿ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ಮತದಾರ ಯಾವ ಸ್ಥಿತಿಗೆ ತಲುಪುತ್ತಾನೆ, ಮತದಾರ ಯಾವ ರಿಯಾಕ್ಟ್ ಮಾಡ್ತಾನೆ, ಇನ್ನು ಇಪ್ಪತ್ನಾಲ್ಕಕ್ಕೆ ನಾವು ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಕಾದು ನೋಡುವ ವಿಷಯ. ಈಗ ಗೋಕಾಕ್ದಲ್ಲಿ, ನಗರದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ, ಪಾಮಲದಿನ್ನಿ, ಮಲ್ಲಾಪುರ ಭಾಗದಲ್ಲಿ, ದುಪದಾಳ ಭಾಗದಲ್ಲಿ, ಮೃತ್ಯುಂಜಯ ಸರ್ಕಲ್ ghataprabha ದಲ್ಲಿ ತಮ್ಮ ಬೆಂಬಲಿಗರ ಸಭೆಗಳನ್ನು ನಡೆಸುತ್ತಾ ಈಗ ಸತೀಶ್ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ ಜೊತೆಯಾಗಿ ಕಿಲಾಡಿ ಜೋಡಿಯಾಗಿ ಇಬ್ರು ಪ್ರತಿ ಮತದಾರನ ಸ್ಪಂದಿಸಿಗೋಸ್ಕರ, ಮತದಾರನ ಸಮಸ್ಯೆ ಆಲಿಸುವಗೋಸ್ಕರ ಈಗಾಗಲೇ ತಮ್ಮ ಅಭಿಯಾನ ಪ್ರಾರಂಭ ಮಾಡಿದ್ದಾರೆ. ಈಗ ಗೋಕಾಕ ಮತಕ್ಷೇತ್ರ ರಾಜ್ಯ ಅಲ್ಲ, ಭಾರತ ಅಲ್ಲ, ವಿಶ್ವವೇ ನೋಡುವಂತ ಕ್ಷೇತ್ರ. ಹಣಾಹಣಿ ಪ್ರಾರಂಭವಾಗಿದೆ, ರಣಕಹಳೆ ಊದಿದ್ದಾರೆ. ಇನ್ನು ರಮೇಶ್ ಜಾರಕಿಹೊಳಿಯವರು ತಮ್ಮ ಯಾವ ಅಭಿಪ್ರಾಯಗಳೊಂದಿಗೆ, ಯಾವ ತಮ್ಮ ಬಲ ಪ್ರದರ್ಶನದೊಂದಿಗೆ ಗೋಕಾಕ್ ಕ್ಷೇತ್ರಕ್ಕೆ ಬರುತ್ತಾರೆ. ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ತೀರ್ಪು ಅವರ ಪರವಾಗಿ ಬರುತ್ತೋ ಅವರ ವಿರುದ್ಧ ಬರುತ್ತೋ ಕಾದು ನೋಡ್ಬೇಕಷ್ಟೇ. ಈಗಾಗಲೇ ಇವರಿಬ್ಬರು ತಮ್ಮ ಅಭ್ಯರ್ಥಿ ಅಂತ, ಈಗ ಲಖನ್ ಜಾರಕಿಹೊಳಿ ಅವರೇ ನಮ್ಮ ಅಭ್ಯರ್ಥಿ ಅಂತ ಘೋಷಣೆ ಅಂತೂ ಆಲ್ಮೋಸ್ಟ್ ಆಗಿದೆ ಅಂತ ಸತೀಶ್ ಜಾರಕಿಹೊಳಿ ಅವರು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸಿದರು. ವೀಕ್ಷಕರೇ, ಇದರಲ್ಲಿ ಈಗ ಕಾಂಗ್ರೆಸ್ ಪಕ್ಷದ ಸಂಘಟನೆಗೋಸ್ಕರ ಈಗ ತಿರುಗಾಡ್ತಾ ಇದ್ದಾರೆ ಇವರು. ಈಗ ಯಾವ ರೀತಿ ಮತದಾರ ಯಾವ ರೀತಿ ತಿರುವು ಪಡ್ಕೋತಾನೆ, ಮತದಾರ ಯಾವ ರೀತಿ ಇನ್ನೂ ಗೊಂದಲದ ವಾತಾವರಣದಲ್ಲಿ ಮತದಾರ ಇದ್ದಾನೆ. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಅವ್ರದ್ದು ಅವ್ರದ್ದು ಒಂದು ಬಲ ಪ್ರದರ್ಶನ ಆಗೋದು, ಅವರು ಬರೋರು, ಅವ್ರ ಹತ್ರನೂ ಹೋಗ್ಬೇಕು, ಇವ್ರ ಹತ್ರನೂ ಹೋಗ್ಬೇಕು. ಈಗ ಒಂದು ಆಲದ ಮರದ ಒಂದು ಉದಾಹರಣೆಯನ್ನು ಕೊಟ್ಟವರು. ನೀವು ಅದನ್ನ ನಮ್ಮ ದೃಶ್ಯ ಮಾಧ್ಯಮದಲ್ಲಿ ಅವರ ಮಾತಾಡಿದಂತ ಮಾತುಗಳನ್ನ ತಾವು ಕೇಳಬಹುದು. ನಮ್ಮ ನೇರ ಸಂದರ್ಶನದಲ್ಲಿ ಅವರಿಗೆ ನಾವು ರಮೇಶ್ ಜಾರಕಿಹೊಳಿ ಅವರು ಕಳ್ಕೊಂಡ ವಸ್ತು ಯಾವುದು ನಮಗಾದ್ರೂ ಹೇಳಿ ಅಂತ ನಾನು ಮತ್ತೆ ಪ್ರಶ್ನೆ ಮಾಡಿದಾಗ, ಇಲ್ಲ, ಗೋಕಾಕ್ದಲ್ಲಿ ಒಂದು ಬೃಹತ್ ಸಭೆಯನ್ನ ಏರ್ಪಾಡು ಮಾಡ್ತೀವಿ, ಕಾರ್ಯಕರ್ತರನ್ನ ಲಕ್ಷಾಂತರ ಜನರಲ್ಲಿ ಕೂಡಿಸ್ತೀವಿ, ಅಲ್ಲಿ ನಾನು ಆ ವಸ್ತು ಬಗ್ಗೆ ಮತ್ತು ನಮ್ಮ ವಿಷಯ ಏನಿದೆ, ನಮ್ಮ ಅಜೆಂಡಾ ಅಲ್ಲಿ ನಾನು ಬಹಿರಂಗಪಡಿಸುತ್ತೇನೆ ಅಂತ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ಅವರು ತಿಳಿಸಿದರು. ಇದೇ ರೀತಿ ನಮ್ಮ ನಂಬರ್ ಒನ್ ಚಾನಲ್ ನಾವು ವಿಶೇಷ ಸುದ್ದಿ ಸತೀಶ್ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ ಅವರ ನೇರ ಸುದ್ದಿಯನ್ನು ಪ್ರಸಾರ ಮಾಡ್ತೀವಿ ಅಂತ ಬೆಳಗಿಂದನೇ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಈಗ ನಾಳೆ ಮತ್ತೆ ಮಹತ್ವವಾದ ಸುದ್ದಿಗಳೊಂದಿಗೆ ಬರುತ್ತೇನೆ. ನಮಸ್ಕಾರ.
ತಾಯಂದಿರೇ, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಸಹೋದರ ಸಹೋದರಿಯರೇ, ಯುವ ಮಿತ್ರರೇ, ತಮಗೆಲ್ಲ ತಿಳಿದ ವಿಷಯ ಏನೆಂದರೆ, ಈ ಕಾಂಗ್ರೆಸ್ ಪಕ್ಷದ ಪ್ರಚಾರವಾಗಿ ತಮ್ಮಲ್ಲಿ ನಾವು ಬಂದಿದ್ದೇವೆ. ಯಾಕಂದ್ರೆ ಇವತ್ತಿನ ದಿನಾಂಕದಲ್ಲಿ ನಾವು ಮೊದಲೇ ಫಿಕ್ಸ್ ಮಾಡಿದ್ವಿ ಇದು ಕಾರ್ಯಕ್ರಮ. ಈಗ ಎಲೆಕ್ಷನ್ ಡೇಟು ಡಿಕ್ಲೇರ್ ಆಗಿದೆ. ಇವತ್ತಿಗೆ ಒಂದು ತಿಂಗಳು, ಯಾಕಂದ್ರೆ ಆರು ಗಂಟೆಗೆ ವೋಟಿಂಗ್ ಮುಗಿದಿರ್ತೈತಿ. ಅದಕ್ಕಾಗಿ ತಾವೆಲ್ಲರೂ ಬುದ್ಧಿವಂತ ಮತದಾರರಿದ್ದೀರಿ. ಮುಂದಿನ ದಿನಮಾನದಲ್ಲಿ ತಮ್ಮ ಒಂದು ಮತ ಅಮೂಲ್ಯವಾದ ಮತ. ಅದಕ್ಕಾಗಿ ತಾವು ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕು. ಯಾಕಂದ್ರೆ ಅಭ್ಯರ್ಥಿ ಒಳ್ಳೆಯ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡ್ಬೇಕು. ಯಾಕಂದ್ರೆ ಈಗಾಗಲೇ ತಾವು ಕಾಂಗ್ರೆಸ್ ಪಕ್ಷನೇ ಬೆಂಬಲಿಸ್ತಾ ಬಂದಿದ್ದೀರಿ. ಈಗ ತಾವು ಬಿಜೆಪಿ ಕಾಂಗ್ರೆಸ್ ಎನ್ನದೇ ಒಬ್ಬ ಒಳ್ಳೆಯ ಅಭ್ಯರ್ಥಿ. ಯಾಕಂದ್ರೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕಾಗಿದೆ. ಭ್ರಷ್ಟಾಚಾರ ಅತಿಯಾದಾಗ ಈ ತರ ಒಂದು ನಿರ್ಧಾರ ತಗೋಬೇಕಾಗತ್ತೆ.
ಎಲ್ಲ ಆತ್ಮೀಯ ಬಂಧುಗಳಿಗೆ ಸಂಜೆಯ ಬ್ರಹ್ಮ ನಮಸ್ಕಾರ ಹೇಳುತ್ತಾ, ಇವತ್ತಿನ ದಿವಸ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು ಇಲ್ಲಿ ಸೇರಿ ಮುಂದಿನ ದಿನಗಳಲ್ಲಿ ರಾಜಕೀಯ ಬದಲಾವಣೆಗೆ ಒಂದು ವೇದಿಕೆ ಆಗಬೇಕಂತ ಇವತ್ತು ನಾವೆಲ್ಲ ಕೂಡಿದ್ದೀವಿ. ಈ ಸಮಾರಂಭದಲ್ಲಿ ಉಪಸ್ಥಿತರುವಂತಹ ಲಕ್ಷ್ಮಣ್ ಜಾರಕಿಹೊಳಿ ಅವರೇ, ಹಿರಿಯರಾದ ಬಸವಣ್ಣಪ್ಪ ಕಂಬಾರ್ ಅವರೇ, ಈಗ ತಾನೇ ನಾವು ಗೋಕಾಕ್ ಬ್ಲಾಕ್ನ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷರಾಗಿ ಪ್ರಕಾಶ್ ಅವರನ್ನ ನಮ್ಮ ಪಕ್ಷ ನೇಮಿಸಿದೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತು ಕೊಡ್ತಾರೆ, ಹೆಚ್ಚು ಸಂಘಟನೆ ಮಾಡ್ತಾರೆ, ನಮ್ಮ ಪಕ್ಷನ ಬಲಿಷ್ಠಗೊಳ್ತಾರೆ ಅಂತ ತಿಳಿದು ಅವ್ರನ್ನ ಗ್ರಾಮೀಣ ಅಧ್ಯಕ್ಷರಾಗಿ ಮಾಡಿದ್ದೇವೆ. ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕಾಲಾವಧಿಯಲ್ಲಿ ಪಕ್ಷ ಇನ್ನೂ ಹೆಚ್ಚು ಸಂಘಟನೆ ಮಾಡಲಂತ ಹಾರೈಸುತ್ತಾ, ಇವತ್ತು ಚುನಾವಣೆ ಘೋಷಣೆ ಅಂತ ನಾವೇನು ತಿಳಿದಿರಲಿಲ್ಲ. ಆದ್ರೆ ನಮ್ಮ ಮುಂಚಿತವಾಗಿ ಎಲ್ಲ ಹಳ್ಳಿಗಳಿಗೆ ಬರಬೇಕು, ಕಾಂಗ್ರೆಸ್ ಪಕ್ಷದ ಸಂಘಟನೆ ಮಾಡಬೇಕು, ನಿಮ್ಮ ಜೊತೆ ನಾವು ಕೂಡ ಪರಿಚಯ ಮಾಡಿಕೊಳ್ಬೇಕು. ಈಗ ಮಾಲಕರು ಅದಲ ಬದಲೇ ಆಗಿದ್ದಾರೆ. ಆ ಅಂಗಡಿ ಈ ಕಡೆ ಅವರು, ಈ ಅಂಗಡಿ ಈ ಕಡೆ ಬಂತಾರೆ, ಹಿಂಗೆ ವ್ಯಾಪಾರವು ಆ ಕಡೆ ಈ ಕಡೆ ಬದಲೇ ನಮ್ಗೆ ಕನ್ಫ್ಯೂಸ್ ಆಗಿದೆ. ಎದುರಿಗೆ ಅಂಗಡಿ ಈ ಕಡೆ ಅಂಗಡಿ ಬಂದ್ರು ಈ ಕಡೆ ಅಂಗಡಿ ಮಾಲಕರಲ್ಲೇ ಬಂದು ಬೇರೆ ಕೂತ್ಕೊಂಡ್ರೆ ಈಗ ಜನಕ್ಕೂ ಕನ್ಫ್ಯೂಸ್ ಆಗ್ತೈತಿ. ಹ್ಮ್ ಯಾರ ಮಾಲಕರು ಏನು? ಹಾ, ಹಂಗಾಗಿ ನಾವು ಬಂದು ನಿಮ್ಮನ್ನೆಲ್ಲ ಪರಿಚಯ ಮಾಡ್ಕೋಬೇಕು. ನಮ್ಮ ಅಂಗಡಿ ಇದು, ಈ ಅಂಗಡಿ ಸಿದ್ಧಾಂತ ಹಿಂಗಿದೆ, ಜನರಿಗೋಸ್ಕರ ಈ ಪಕ್ಷ ಇದೆ, ಸಾಮಾಜಿಕ ನ್ಯಾಯ ಕೊಡುವಂತ ಒಂದು ಪಕ್ಷ, ಸಮಾನತೆ ಇರುವಂತ ಒಂದು ಪಕ್ಷ.
ಅಂತದನ್ನ ಎಲ್ಲ ಹಳ್ಳಿಗಳಿಗೆ ಹೋಗ್ಬೇಕು, ಪ್ರಚಾರ ಮಾಡ್ಬೇಕಂತ ನಾವು ಕಳೆದ ಒಂದು ತಿಂಗಳಿಂದ ಎಲ್ಲ ಕಡೆ ಅಡ್ಡಾಡ್ತಾ ಇದ್ವಿ. ಇನ್ನು ಒಂದು ನಾಲ್ಕು ದಿವಸ ಅಡ್ಡಾಡ್ರೆ ಇಡೀ ಗೋಕಾಕ್ನ ಎಪ್ಪತ್ತೆರಡು ಹಳ್ಳಿಗಳಿಗೆ ನಾವು ಮುಗಿಸ್ದಂಗೆ ನಾಲ್ಕು ದಿನಗಳಲ್ಲಿ ನಾವು ಆ ರೀತಿ ಮೂವತ್ತು ತಾರೀಕು ಮುಗಿಸ್ಬೇಕಂತ ನಾವು ಒಂದು ಪ್ಲಾನ್ ಹಾಕೊಂಡು ಓಡಾಡ್ತಾ ಇದ್ವಿ. ಆದರೆ ಮುಂಜಾನೆನೇ ಇವತ್ತು ಚುನಾವಣೆ ಕೂಡ ಘೋಷಣೆ ಆಗಿದೆ. ಇನ್ನೂ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದೆ. ಒಟ್ಟಲ್ಲಿ ನಾವು ಎಲ್ಲ ಹಳ್ಳಿಗೆ ಹೋಗ್ಬೇಕು. ಎರಡನೇ ಬಾರಿ ಕೂಡ ಮತ್ತೆ ನಿಮ್ಮನ್ನ ಪ್ರತ್ಯೇಕವಾಗಿ ನಿಮ್ಮ ಗಲ್ಲಿಗಳಿಗೆ, ಓಣಿಗಳಿಗೆ ಬಂದು ನಿಮ್ಮ ಜೊತೆ ಚರ್ಚೆ ಮಾಡ್ಲಿಕ್ಕೆ ಕೂಡ ಅದಕ್ಕೂ ಅವಕಾಶ ಕೊಡ್ತೀವಿ. ಸಾಂಕೇತಿಕವಾಗಿ ಒಂದ್ಸಾರಿ ಎಲ್ಲ ಊರುಗಳಿಗೆ ಭೇಟಿ ಆಗ್ತೀವಿ, ಸಮಸ್ಯೆಗಳನ್ನ ಕೇಳ್ಕೊತೀವಿ, ಯಾವ ರೀತಿ ನಾವು ಮುಂದೆ ಹೋಗ್ಬೇಕಂತ ಒಂದ್ಸಾರಿ ಈ ಸಾರಿ ಎಲ್ಲ ಕಡೆ ಹೋಗ್ತೀವಿ. ನಂತರ ಪ್ರತ್ಯೇಕವಾಗಿ ನಿಮ್ಮ ಜೊತೆ ಸಭೆಗಳನ್ನು ಮಾಡ್ತೀವಿ. ಹೋರಾಟ ರೂಪುರೇಷೆ ಇರ್ಬೋದು, ಡೆವಲಪ್ಮೆಂಟ್ ಬಗ್ಗೆ ಇರ್ಬೋದು, ಅಥವಾ ಇಲ್ಲಿ ಆಡಳಿತ ಬದಲಾವಣೆಗೆ ನಾವೆಲ್ಲ ಕಂಕಣಬದ್ಧ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಬದಲಾವಣೆ ರಾಜಕೀಯದಲ್ಲಿ ಕೂಡ ಆಗಿದೆ ಮತ್ತು ಗೋಕಾಕ್ ಭಾಗದಲ್ಲಿ ಆಗ್ಬೇಕಂತ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಇಪ್ಪತ್ತು ವರ್ಷಗಳಿಂದ ನಾವೆಲ್ಲ ಬಹಳ ಚೆನ್ನಾಗಿ ಕೂಡಿ ಕಟ್ಟಿದ್ವಿ. ಬಸವಣ್ಣಪ್ಪ ಕಂಬಾರು ಮುಂಚೆನೆ ಕಾಂಗ್ರೆಸ್ ಇದ್ರು, ನಾವು ಸೇರಿ ಬಹಳಷ್ಟು ಜನರನ್ನ ಇನ್ನೂ ನಮ್ಗೆ ಹೆಚ್ಚು ಪರಿಚಯ ಇರ್ಲಾಗ ಹಳ್ಳಿಗಳಿಗೆ ಹೋಗಿ ಒಂದು ಒಳ್ಳೆ ಮರ ಬೆಳೆಸ್ಬೇಕು, ಗಿಡ ಬೆಳೆಸ್ಬೇಕು, ಆ ಗಿಡ ನಮ್ಗೆಲ್ಲ ನೆರಳಾಗಿ ಆಶ್ರಯ ಆಗ್ಬೇಕಂತ ನಾವು ದೊಡ್ಡ ಆಲದ ಮರವನ್ನ ಬೆಳೆಸ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿದ್ವಿ. ಅದು ಎಲ್ಲಿ ಬೀಜ ತಟ್ಟೆ ಬಲ ಅದು ಜಾಲಿ ಗಿಡ ಆಗಿ ಕೊಡ್ಲಿಕ್ಕೆ ಬರ್ದಿಲ್ಲ, ಮ್ಯಾಗ ನೋಡ್ರ ತಿನ್ನಕ್ಕೂ ಬರಂಗಿಲ್ಲ ಆಡುಗಳಿಗೆ.
पकड़ो पकड़ो जल्दी पकड़ो।
ಹಂಗಾಗಿ ನಮ್ಮ ಪರಿಸ್ಥಿತಿ ಹಂಗಮಯರು, ಹಂಗಾಗಿ ನಮ್ಮ ಪರಿಸ್ಥಿತಿಗೆ ಯಾರು ಹೇಳಕ್ಕೂ ಬರಂಗಿಲ್ಲ. ಬಹಳ ದೊಡ್ಡದು ಎತ್ತರಾಗಿ ಬೆಳೆಸಿ ಬಡವರಿಗೆ ಸಾಮಾಜಿಕ ನ್ಯಾಯ ಎಲ್ಲ ಸಿಗ್ಬೇಕಂತ ಬಹಳ ಕನಸು ಕಟ್ಟಿ ಬಹಳ ಹೋರಾಟ ಮಾಡಿ ಕಟ್ಟಿದ್ವಿ. ಹಂಗಾಗ್ಲಿಲ್ಲ. ನಮ್ಮ.